ಇತ್ತೀಚಿನ ದಿನಗಳಲ್ಲಿ ನಗರ ಪ್ರದೇಶದಲ್ಲಿ ಮತದಾನ ಕಡಿಮೆಯಾಗುತ್ತಿರುವುದು ಬೇಸರದ ಸಂಗತಿ ಎಂದು ಪಿವಿಸಿ ರಾಜ್ಯಾಧ್ಯಕ್ಷರಾದ ಆನೇಕಲ್ ಕೃಷ್ಣ ಪತ್ರಿಸಿದರು ಕ್ಷೇತ್ರದ ಬೊಮ್ಮನಹಳ್ಳಿಯಲ್ಲಿ ಪ್ರಜಾವಿಮೋಚನಾ ಚಳವಳಿ ಆಯೋಜಿಸಿದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು ನಗರ ಪ್ರದೇಶದಲ್ಲಿ ಮತದಾನ ಕಡಿಮೆಯಾಗುತ್ತಿರುವುದು ಬೇಸರದ ಸಂಗತಿ ನಮ್ಮ ಮೂಲಭೂತ ಹಕ್ಕುಗಳನ್ನು ಚಲಾಯಿಸುವ ಮೂಲಕ ಉತ್ತಮ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿ ದೇಶದ ಅಭಿವೃದ್ಧಿಗಾಗಿ ಪ್ರತಿಯೊಬ್ಬರು ಶ್ರಮಿಸಬೇಕು ಎಂದು ನುಡಿದರು ಬೆಂಗಳೂರು ವಿಭಾಗೀಯ ಅಧ್ಯಕ್ಷರಾದ ಆದೂರು ದೇವರಾಜ್ ಮಾತನಾಡಿ ಮತದಾನ ಹಕ್ಕು ಕಲ್ಪಿಸಿದ ಡಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಅಂಗವಾಗಿ ಮತದಾನದ ಬಗ್ಗೆ ಜನಜಾಗೃತಿ ಮೂಡಿಸುವ ಮೂಲಕ ವಿಶೇಷವಾಗಿ ಆಚರಣೆ ಮಾಡಲಾಗುವುದು ಎಂದರು ಸಬ್ಮಂಗಲ್ ರವಿ ಪೂರ್ವ ತಾಲೂಕು ಎ ಗಣೇಶ್ ಮತ್ತಿತರರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ಪ್ರಜಾ ವಿಮೋಚನಾ ಚಳವಳಿ ಬೆಂಗಳೂರು ವಿಭಾಗೀಯ ಸಮಿತಿಯಿಂದ ಒಂದು ಸಭೆಯನ್ನ ಏರ್ಪಾಡು ಮಾಡಿದ್ದೀವಿ ಆ ಸಭೆಯ ಉದ್ದೇಶ ಏಪ್ರಿಲ್ ಹದಿನಾಲ್ಕು ಈ ದೇಶ ಕಂಡಂತ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಕಾರ್ಯಕ್ರಮ ಆಯೋಜನೆ ಮಾ ಒಂದು ವಿಚಾರ ಚರ್ಚೆ ಆಯಿತು ಈಗಾಗಲೇ ಆ ಕಾರ್ಯಕ್ರಮವನ್ನು ಚಿಕ್ಕಬನಳ್ಳಿ ಗ್ರಾಮದ ಪಕ್ಕ ಇರ್ತಕ್ಕಂಥ ಜೈಭೀನ್ ನಗರದಲ್ಲಿ ಒಂದು ಬರ್ತ್ಡೇ ಕಾರ್ಯಕ್ರಮನ ನಡೆಸಲು ತೀರ್ಮಾನಿಸಲಾಯಿತು ಆ ವಿಶೇಷವಾಗಿ ಇವತ್ತು ಚುನಾವಣೆ ನಡೀತಾ ಇದೆ ಏನಿವತ್ತು ಪಾರ್ಲಿಮೆಂಟ್ ಚುನಾವಣೆ ನಡೀತಕ್ಕಂಥ ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಕಾನೂನಿನ ಅರಿವು ಮತದಾನದ ಹಕ್ಕನ್ನು ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೆಂಗೆ ತಂದು ಕೊಟ್ಟರು ಈಗ ಹಿಂದೆ ರಾಜರ ಆಡಳಿತ ಆಡಳಿತ ಇದ್ದಂಥ ಸಂದರ್ಭದಲ್ಲಿ ಭಾರತ ದೇಶದ ಸಂವಿಧಾನ ಜಾರಿಗೆ ಹಿಂದೆ ಈ ದೇಶದಲ್ಲಿ ಮತದಾನದ ಹಕ್ಕು ಯಾರಿಗೂ ಇರಲಿಲ್ಲ ವಿಶೇಷವಾಗಿ ಎರಡು ವರ್ಗಕ್ಕಿತ್ತು ಒಂದು ವರ್ಗ ವಿದ್ಯಾಭ್ಯಾಸ ಗ್ರಾಜ್ಯುಯೇಟ್ಗಳು ಮಾಡಿರ್ತಕ್ಕಂಥವರು ಒಂದು ವರ್ಗ ಮತ್ತೊಂದು ವರ್ಗ ಏನು ಟ್ಯಾಕ್ಸನ್ನು ಸರ್ಕಾರಕ್ಕೆ ಕಟ್ಟುವಂಥ ಒಂದು ವರ್ಗಕ್ಕೆ ಮಾತ್ರ ಇತ್ತು ಆ ವಿಶೇಷವಾಗಿ ಎರಡು ವರ್ಗ ಅದರಲ್ಲಿ ಒಂದು ನಾಲ್ ಐದರಿಂದ ಆರು ಪರ್ಸೆಂಟ್ ಜನ ಮಾತ್ರ ಈ ಭಾರತ ದೇಶದಲ್ಲಿ ಓಟಿನ ಹಕ್ಕನ್ನು ಪಡೆದಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಿದ ನಂತರ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಜಾತಿ ವರ್ಗ ಸಮುದಾಯದವರಿಗೆ ಹದಿನೆಂಟು ವರ್ಷ ತುಂಬಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಮತದಾನದ ಹಕ್ಕನ್ನು ತಂದು ಕೊಟ್ಟಿದ್ದಾರೆ ವಿಶೇಷವಾಗಿ ಇವತ್ತು ಅನೇಕರಿಗೆ ಯುವಕರು ಇರ್ಬೋದು ಮಹಿಳೆಯರು ಇರ್ಬೋದು ಮತದಾನದ ಹಕ್ಕು ಹೆಂಗೆ ಬಂತು ಅನ್ನೋ ಒಂದು ವಿಚಾರ ಇನ್ನೂ ತಿಳುವಳಿಕೆ ಇಲ್ಲ ಈ ತಿಳುವಳಿಕೆ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಪ್ರಜಾ ವಿಮೋಚನಾ ಚಳುವಳಿ ಮುಂದಿನ ದಿನಗಳಲ್ಲಿ ಹಂತವಾಗಿ ಮಾಡ್ತವೆ ಮತ್ತು ಏಪ್ರಿಲ್ ಹದಿನಾಲ್ಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರ್ತ್ಡೇ ದಿವಸ ಆ ಒಂದು ಚರ್ಚಾಗೋಷ್ಠಿಯನ್ನು ಏನು ಮತದಾನದ ಹಕ್ಕಿನ ಬಗ್ಗೆ ಒಂದು ಚರ್ಚಾಗೋಷ್ಠಿಯನ್ನು ಕೂಡ ಇಟ್ಕೊಂಡಿದ್ದೇವೆ ಆ ವಿಚಾರ ಏನು ಈ ಜನತೆಗೆ ವಿಶೇಷವಾಗಿ ತಿಳಿಸುವಂಥ ಕೆಲಸವನ್ನು ಪ್ರಜಾ ವಿಮೋಚನಾ ಚಳವಳಿ ನಾವು ಮಾಡ್ತೇವೆ ಬೆಂಗಳೂರು ವಿಭಾಗೀಯ ಸಮಿತಿಯ ವತಿಯಿಂದ ಬೆಂಗಳೂರು ಪೂರ್ವ ತಾಲೂಕು ಇದರಲ್ಲಿ ಹೋಗಲಿ ಚಿಕ್ಕೂರಹಳ್ಳಿ ಗ್ರಾಮದ ಜೈಬಿ ನಗರದಲ್ಲಿ ಸಂವಿಧಾನ ಶಿಲ್ಪಿ ಭಾರತ ರತ್ನ ವಿಶ್ವರತ್ನೂರು ದೇಶ ಅಪ್ರತಿಮ ನಾಯಕ ಮಹಾನಾಯಕ ಆದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ ಜನ್ಮಗಳ ಅಂಗ ಸಂಘಸ್ಥವನ್ನು ನಾವು ಚಿಕ್ಕರಳ್ಳಿ ಗ್ರಾಮದ ಜೈವಲ್ಲಿ ನಮ್ಮಿಕೊಂಡಿದ್ದೇವೆ ಬೆಳಗ್ಗೆ ಹತ್ತುವರೆಯಿಂದ ಒಂದು ಎರಡೂವರೆವರೆಗೂ ನಾವು ಅತಿಥಿ ಅತಿಥಿಗಳೆಲ್ಲ ಕಲಿಸಿ ಭಾಳ ಒಂದು ಭಾಷಣ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಪುಷ್ಪನಮನ ಸಲ್ಲಿಸುವ ಮೂಲಕ ನಾವು ಒಂದು ಅದ್ಧೂರಿಯಾದಂಥ ಒಂದು ಜನ್ಮದಿನದ ಜನ್ಮದಿನೋತ್ಸವವನ್ನು ಆಚರಣೆ ಮಾಡ್ತಿದ್ರು ನಾವು ಹಿಂದೆ ಬೆಂಗಳೂರು ಪೂರ್ವ ತಾಲೂಕು ಆದುರ್ ಗ್ರಾಮದಲ್ಲಿ ಕೂಡ ಮಾಡ್ತಾರೆ ಮಾಡಿದ್ರಿ ಹಾಗೆ ಹೀಗೆ ಹಂತ ಹಂತವಾಗಿ ಈ ಹೋಗಲಿ ಮತ್ತು ಬೆಂಗಳೂರು ಚೂರು ತಾಲೂಕಿನಲ್ಲಿರುವಂಥ ಅರವತ್ತೆರಡು ಹಳ್ಳಿಗಳಲ್ಲಿ ಪ್ರಜಾ ಯುವ ಜನರು ನಿರಂತರವಾಗಿ ಸಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೀನು ಜನ್ಮದಿನಾಚರಣೆ ಮತ್ತು ಅವರ ವಿಚಾರಧಾರೆಗಳನ್ನು ಅವರ ಮಾರ್ಗದರ್ಶನ ತಪ್ಪ ಸಿದ್ಧಾಂತಗಳನ್ನು ನಾವು ನಿರಂತರವಾಗಿ ಸುಮಾರು ಮೂವತ್ ಮೂವತ್ತರಿಂದ ಮೂವತ್ತೈದು ವರ್ಷ ನಮ್ಮ ಪಕ್ಷ ನಾಯಕರಾಗಿ ಆಯೋಗಕ್ಕೆ ಇಷ್ಟಪಟ್ಟಿದ್ದೀವಿ ಆದರೆ ಯಾವ ಕೂಡ ಹದಿನಾರು ವರ್ಷದಿಂದ ಈ ಚಳುವಳಿಯಲ್ಲಿ ನಿರಂತರವಾಗಿ ಸೇವೆ ಸಲ್ಲಿಸ್ತಾ ಇದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಅಪಾರವಾದಂಥ ಕೊಡುಗೆ ನೀಡಿದ್ದಾರೆ ಮತ್ತು ಪ್ರತಿಯೊಬ್ಬರಿಗೂ ಈ ಸ ಈ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಒಂದು ನ್ಯಾಯ ಬಳಸಿಕೊಟ್ಟಂಥ ಮಹಾಮಾನತರಲಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತ ನಾನು ಈ ಮೂಲಕ ಈ ಪೂರ್ವಭಾವಿಯ ಮೂಲಕ ನಾನು ಇದ್ದೀನಿ ವಿಶೇಷವಾಗಿ ಅಂಬೇಡ್ಕರ್ ಅವರ ಒಂದು ವಿಚಾರಧಾರೆಗಳು ಅವರ ಜನ್ಮದಿನೋಸ್ಥವಾಗಿ ಯಾವುದೇ ಒಂದು ರಾಷ್ಟ್ರೀಯ ನಾಯಕರಾಗಲಿ ನಾವು ಪ್ರಜಾ ಚಳವಳಿಯಿಂದ ಚಳುವಳಿಯಿಂದ ಚು ಚೆ ನಾವು ಈ ಒಂದು ಕಾರ್ಯಕ್ರಮವನ್ನು ಭಾಳ ಅದ್ಧೂರಿ ವಿಜೃಂಭಣೆಯಿಂದ ಮಾಡಬೇಕಂತೇಳಿ ನಾವು ಪ್ರಜಾ ವಿಮಾಜನ ಚಳವಳಿ ತೀರ್ಮಾನಿಸಿದ್ವಿ ಏನೇನು ಇರ್ತದೆ ನಾವು ಕಲಿಗ್ರಾಮ ಸಿಗಳ್ಳಿ ಜೋಗಿ ಕಾಲೋನಿ ವೃತ್ತದಿಂದ ಅಲ್ಲಿ ಗ್ರಾಮ್ ಶಾಖೆ ಒಂದು ಬೋರ್ಡ್ ಇನಾಗ್ರೇಷನ್ ಮಾಡಿ ಅಲ್ಲಿಂದ ನಾವು ಮೆರವಣಿಗೆ ಮೂಲ ಮೂಲಕ ಜಯಕಾರಗಳು ಮತ್ತು ಘೋಷಣೆಗಳನ್ನು ಕೂತು ಕೂಗಿ ಕೂಗಿ ಅಲ್ಲಿಂದ ಸಾಗಿ ಬಂದು ನಾವು ಇಲ್ಲಿ ನಾವು ಸ್ಟೇಜ್ ಹಾಕಿದಂಥ ಜಾಗದಲ್ಲಿ ಎಲ್ಲರೂ ಜನರು ಕೂಡ ಅಲ್ಲೆಲ್ಲ ಒಂದು ಶಾಂತಿ ರೂಪದಲ್ಲಿ ಶಾಂತಿ ರೂಪದಲ್ಲಿ ನಾವು ಅಲ್ಲೆಲ್ಲ ಸೇರಿ ನಾವು ಭಾಳ ಅತ್ತೂಲಿಯಾಗಿ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ ಸಂವಿಧಾನ ಶಿವ ಬಾಬಾ ಸಾಹೇಬ್ ಅಂಬೇಡ್ಕರ ಒಂದು ದಿನೋತ್ಸವ ಎಷ್ಟು ಜನ ಬರೋ ನಿರೀಕ್ಷೆ ಸರಿಸುಮಾರು ಒಂದು ಇನ್ನೂರೈವತ್ತರಿಂದ ಒಂದು ಮುನ್ನೂರು ನಾನ್ನೂರು ಜನ ಬರ್ಬೋದು ಅಂತೇಳಿ ನಾವು ಈಗಾಗಲೇ ಕಾರ್ಯಕರ್ತರಿಗೆ ಮತ್ತು ಪದಾಧಿಕಾರಿಗಳಿಗೆಲ್ಲ ಈಗ ಹೋಗಲಿ ಬೆಂಗಳೂರು ಪೂರ್ವ ಕಾಲದಲ್ಲಿ ಪ್ರಜಾತ ಚಳುವಳಿ ವತಿಯಿಂದ ಎಲ್ಲ ಕಾರ್ಯಕರ್ತರಿಗೂ ನಾವು ಕರೆ ನೀಡಿದ್ದೇವೆ